ಎಂದಿಗೂ ರಣರಂಗಕ್ಕೆ ಬರಬಾರದು. ಆ ವಾನರ ಸೈನ್ಯವೆಲ್ಲ ಸಮುದ್ರದಲ್ಲಿ ಮುಳುಗಿ ಹೋಗಬೇಕು. ಅದಕ್ಕೆ ಮೊದಲು ನಾನು ಆ ರಾಮ lakshmana ರ ತೇಜೋವಧೆ ಮಾಡಬೇಕು. ಅವರು ನನಗೆ ಸಂಪೂರ್ಣ ಶರಣಾಗತರಾಗಬೇಕು, ಇಲ್ಲವೇ ಮೃತ್ಯುವಶರಾಗಬೇಕು. ಆಗಲೇ ಆಗಲೇ ನಾವು ಸಂಪೂರ್ಣ ವಿಜಯ ಸಾಧಿಸಿದಂತೆ. ಕೆಲವು ದೂತ,
ಅಪ್ಪಣೆ ಮಾಡಿ ಪ್ರಭು.
ಅಶೋಕವನದಲ್ಲಿ ಸೀತೆ ಇರುವ ಕಡೆ ಯಾರೊಬ್ಬರೂ ಪ್ರವೇಶಿಸದಂತೆ ನಿರ್ಬಂಧಿಸಿರುವೆ ತಾನೇ?
ನಿರ್ಬಂಧಿಸಿದ್ದೇನೆ ಪ್ರಭು. ಯಾರೊಬ್ಬರು ಅಶೋಕವನವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ರಾಕ್ಷಸಿಯರಿಗೆ ಕಟ್ಟುನಿಟ್ಟಾಗಿ ಕಾವಲು ಕಾಯಲು ಹೇಳಿದ್ದೇನೆ.
ಅದು ಹಾಗೆಯೇ ಮುಂದುವರಿಯಲಿ. ಸತ್ಯವೇನೆಂದು ರಾಮನಿಗೆ ತಿಳಿದಿಲ್ಲ. ಅಂದ ಮೇಲೆ ಅಶೋಕವನವನ್ನು ಯಾರೂ ಪ್ರವೇಶ ಮಾಡಿಲ್ಲ.
ಖಂಡಿತ ಇಲ್ಲ ಪ್ರಭು.
ನನ್ನ ಪುತ್ರ ಮೇಘನಾದ ಬಹುದೊಡ್ಡ ಕಾರ್ಯವನ್ನೇ ಮಾಡಿದ್ದಾನೆ. ಅವನ ರಣತಂತ್ರದಿಂದ ಶತ್ರುಗಳು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಸತ್ಯವೇನೆಂದು ಬಯಲಾಗಿ ಅವರು ಮತ್ತೆ ಚೇತರಿಸಿಕೊಂಡು ಯುದ್ಧೋತ್ಸಾಹದಲ್ಲಿ ಬರುವ ಮೊದಲು ಆ ರಾಮನ ಸೇನೆಯನ್ನು ನಾಮಾವಶೇಷ ಮಾಡಬೇಕು.
ಆಹಾ, ಸಾಧ್ವಿ ಸೀತೆ ಈ ಅಶೋಕವನದಲ್ಲೇ ಇದ್ದಾಳೆ. ಅಬ್ಬಾ, ಈಗ ನನ್ನ ಮನಸ್ಸು ನಿರಾಳವಾಯಿತು. ನಾನು ಆ ಕ್ರೂರ ವಾರ್ತೆಯನ್ನು ಕೇಳಿ ಎಷ್ಟೊಂದು ಕಳವಳಪಟ್ಟೆ.
ತ್ರಿಜಟೆ, ಏಕೆ ನನ್ನನ್ನು ಕಾಣಲು ಬಂದು ಅಲ್ಲೇ ನಿಂತು ಬಿಟ್ಟೆ? ನಿತ್ಯದಂತೆ ರಣರಂಗದ ವಾರ್ತೆಯನ್ನು ಹೇಳುವುದಿಲ್ಲವೇ? ನನ್ನ ಸ್ವಾಮಿಯ ವಿಜಯದ ವಾರ್ತೆಯನ್ನು ಹೇಳುವುದಿಲ್ಲವೇ? ನನಗೆ ಸಮಾಧಾನವನ್ನು ಉಂಟು ಮಾಡುವುದಿಲ್ಲವೇ?
ಸೀತೆ ಈ ಅಶೋಕವನದಲ್ಲಿ ಮರದ ಕೆಳಗೆ ಕುಳಿತಿರುವುದು ಶ್ರೀರಾಮನ ಪತ್ನಿಯೇ ಹೌದೋ ಅಲ್ವೋ ಎಂದು ನನಗೆ ಖಚಿತವಾಗಬೇಕಲ್ಲವೇ?
ಏಕೆ ತ್ರಿಜಟೆ ಈ ದಿನ ವಿಚಿತ್ರವಾಗಿ ಮಾತನಾಡುತ್ತಿರುವೆ? ಇಷ್ಟು ದಿನ ನಾನು ಜನಕಪುತ್ರಿ, ದಶರಥನ ಸೊಸೆ, ಶ್ರೀರಾಮನ ಧರ್ಮಪತ್ನಿ ಎಂದು ತಿಳಿಯದೆ ನನ್ನೊಂದಿಗೆ ಮಾತನಾಡುತ್ತಿದ್ದೀಯಾ?
ಇಷ್ಟು ದಿನದ ವಿಷಯ ಬೇರೆ, ಇಂದಿನ ವಿಷಯವೇ ಬೇರೆ. ಆ ಇಂದ್ರಜಿತು ರಣರಂಗದಲ್ಲಿ ಸೀತೆಯನ್ನು ವಧಿಸಿದ ಮೇಲೆ ಆ ಸೀತೆ ಇಲ್ಲಿರಲು ಹೇಗೆ ಸಾಧ್ಯ? ಅದಕ್ಕಾಗಿ ನೀನು ಮಾಯಾ ಸೀತೆ ಇರಬಹುದೆಂದು ಯೋಚಿಸುತ್ತಿದ್ದೇನೆ.
ಜಟೆ, ಇದು ವಿನೋದದ ಸಮಯವೇ? ಪ್ರತಿ ಕ್ಷಣ ನನ್ನ ಸ್ವಾಮಿಗಾಗಿ ಹಂಬಲಿಸುತ್ತಿರುವ ನಾನು ವಿನೋದ ಪಡುವ ಸ್ಥಿತಿಯಲ್ಲಿರುವೇನೆ? ಇಂಥ ಪರಿಹಾಸ ಮಾಡಿ ನನಗೆ ನೋವುಂಟು ಮಾಡಲು ನಿನಗೆ ಹೇಗೆ ಮನಸ್ಸು ಬಂತು?
ಕ್ಷಮಿಸು ಸೀತೆ, ನಿನಗೆ ನೋವು ಉಂಟು ಮಾಡುವ ಉದ್ದೇಶ ನನ್ನದಲ್ಲ. ಆ ದುಷ್ಟ ಇಂದ್ರಜಿತು ಶ್ರೀರಾಮನಿಗೆ, lakshmana ನಿಗೆ, ಹನುಮಂತನಿಗೆ ಮತ್ತು ವಾನರರಿಗೆ ದುಃಖವನ್ನುಂಟು ಮಾಡಿದ್ದಾನೆ. ಅದಕ್ಕಾಗಿ ನಾನು ಹೀಗೆ ಮಾತಾಡಬೇಕಾಯಿತು.
ಇಂದ್ರಜಿತು ಅಂತ ಯಾವ ಕಾರ್ಯವನ್ನು ಮಾಡಿದ ತ್ರಿಜಟೆ?
ಮಾಡಿದ್ದಾನೆ ಸೀತೆ. ಆ ದುಷ್ಟ ಇಂದ್ರಜಿತು ಮಾಯಾ ಸೀತೆಯನ್ನು ಸೃಷ್ಟಿಸಿ ಅವಳನ್ನು ರಣರಂಗಕ್ಕೆ ಕರೆದೊಯ್ದು ಹನುಮಂತ ಮತ್ತು ವಾನರರೆದುರು ಸಂಹರಿಸಿ ನಿನ್ನ ವಧೆಯೇ ನಡೆದು ಹೋಯಿತೆಂದು ಅವರೆಲ್ಲ ನಂಬುವಂತೆ ಮಾಡಿದ್ದಾನೆ.
ಹೌದೇ ತ್ರಿಜಟೆ? ನನ್ನ ವಧೆಯಾಯಿತೆಂದು ರಾಮ lakshmana ರು ನಂಬಿಯೇ ಬಿಟ್ಟರೆ?